ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು shashidhar bhat. ಇವತ್ತಿನ ಬಹಳ ಪ್ರಮುಖವಾದ ಸುದ್ದಿ ಅದು ಪ್ರಧಾನಿ ನರೇಂದ್ರ ಮೋದಿ ತಮ್ಮ ಸಚಿವ ಸಂಪುಟವನ್ನು ಪುನರ್ರಚಿಸಿದ್ದಾರೆ. 12 ಸಚಿವರಿಗೆ ಅವರು ಕೊಕ್ ನೀಡಿದ್ದಾರೆ. 30 ಹೊಸ ಸಚಿವರನ್ನು ತೆಗೆದುಕೊಂಡಿದ್ದಾರೆ. ಇನ್ನೂ 13 ಸಚಿವರಿಗೆ ಅವರಿಗೆ ಇಂಡಿಪೆಂಡೆನ್ಸ್ ಖಾತೆ ಪ್ರಮೋಷನ್, ಕ್ಯಾಬಿನೆಟ್ಗೆ ಪ್ರಮೋಷನ್ ಕೊಡಲಾಗಿದೆ. ಒಟ್ಟಾರೆ ಇದಕ್ಕೆ ಮೇಜರ್ ಸರ್ಜರಿ ಅಂತ ಕೆಲವು ಪತ್ರಿಕೆಗಳು ಬರೆದಿವೆ. ಸೊ ಕೆಲವರು ಅತ್ಯದ್ಭುತವಾದ ಒಂದು ಸಂಪುಟ ವಿಸ್ತರಣೆ ಇದು ಅಂತ ಮಾತನಾಡ್ತಾ ಇದ್ದಾರೆ. ಸೊ ಹಾಗಿದ್ದರೆ ಈ ಸರ್ಜರಿಯಿಂದ ಪೇಷಂಟ್ ಬದುಕುಳಿತಾರಾ ಇಲ್ವಾ? ಆದರೆ ಇದಕ್ಕಿಂತ ಮೊದಲು ನಾನು ಹೇಳಬೇಕಾದ್ದು, ಪ್ರಧಾನಿ ನರೇಂದ್ರ ಮೋದಿ ಮತ್ತು ಅವರ ಸುತ್ತಮುತ್ತಲ ಅವರ ಥಿಂಕ್ ಟ್ಯಾಂಕ್ ಏನಿದೆ, ಇನ್ಕ್ಲೂಡಿಂಗ್ ಅಮಿತ್ ಶಾ, ಅವರಿಗೆ ಒಂದು ಅಂಶ ಅರಿವಿಗೆ ಬಂದಿದೆ. ಯಾವುದು ಆ ಅಂಶ? ಅದು ಸರ್ಕಾರದ ಇಮೇಜ್ ಡೌನ್ ಆಗ್ತಿದೆ ಅನ್ನೋದು ಮೊದಲನೇ ಅಂಶ. ಎರಡನೇದು, ಬಹಳಷ್ಟು ಸಚಿವರು ನಿರೀಕ್ಷೆಯ ಪ್ರಮಾಣದಲ್ಲಿ ಕೆಲಸ ಮಾಡ್ತಿಲ್ಲ ಅನ್ನೋದು ಎರಡನೇ ಅಂಶ. ಮೂರನೇ ಅಂಶ, ಸಮಾಜದಲ್ಲಿ ತುಳಿತಕ್ಕೆ ಒಳಗಾದವರಿಗೆ, ಹಿಂದುಳಿದ ವರ್ಗದವರಿಗೆ ಈ ರಾಜಕೀಯವಾದ ಒಂದು ಅವಕಾಶವನ್ನು ಕಲ್ಪಿಸಿಕೊಡಬೇಕು ಅನ್ನುವ ಅರಿವು ಮೂಡಿದೆಯೇನೋ ಅಂತ ಅನಿಸುತ್ತೆ. ಈ ಮೂರು ಅಂಶಗಳನ್ನು ನಾವು ಮೊದಲು ಗಮನಿಸ್ಬೋದು. ನೀವು ಈ ಕೊಟ್ಟ ಸಚಿವರುಗಳೆಲ್ಲ ನೋಡಿ, ಬಹಳ ಮುಖ್ಯವಾಗಿ ಕೆಲವು ಮಾತುಗಳನ್ನು ಮೊದಲು ನಾವು ಸದಾನಂದ ಗೌಡರಿಂದ ಪ್ರಾರಂಭ ಮಾಡೋಣ. ಸದಾನಂದ ಗೌಡರು ಒಬ್ಬ ನಿಷ್ಪ್ರಯೋಜಕ ಮಂತ್ರಿಯಾಗಿದ್ದರು ಅನ್ನೋದರಲ್ಲಿ ಅನುಮಾನ ಇಲ್ಲ. ಎರಡನೇದು, ಅವರ ಮನೆಗೆ ಯಾರಾದರೂ ಹೋದರೆ ಅವರನ್ನು ಕೂಡ ಗೌರವದಿಂದ ನೋಡ್ತಾ ಇರಲಿಲ್ವಂತೆ. ಸೊ ಅವರು ಅವರನ್ನು ಕೂಡ ಗನ್ಮ್ಯಾನ್ ಅಂತ ಹೇಳಿ ಕಳಿಸ್ತಾ ಇದ್ದರು ಅನ್ನೋದು. ಜನ ಸಂಪರ್ಕವನ್ನೇ ಸದಾನಂದ ಗೌಡರು ಕಳೆದುಕೊಂಡಿದ್ದರು ಒಂದು. ಎರಡನೇದು, ಅವರ ಖಾತೆಯಲ್ಲಿ ಆ ರಸಗೊಬ್ಬರ ಖಾತೆ ಅದನ್ನು ಅನಂತಕುಮಾರ್ ಕೂಡ ನಿರ್ವಹಣೆ ಮಾಡಿದರು. ಆವಾಗ ಒಳ್ಳೆಯ ಹೆಸರನ್ನು ಸರ್ಕಾರಕ್ಕೆ ತಂದುಕೊಂಡಿದ್ದರು. ಇವರು ಅದನ್ನು ಮಾಡಲಿಲ್ಲ. ಸೊ ನಂತರ ಅಂಕಿಅಂಶಗಳ ಕೆಲಸಕ್ಕೆ ಬಾರದ ಒಂದು ಖಾತೆ ಇತ್ತು ಅವ್ರ ಹತ್ರ. ಆ ಅಂಕಿಅಂಶಗಳು ಹಿಡ್ಕೊಂಡು ಏನು ಮಾಡಿದ್ರು ಗೊತ್ತಿಲ್ಲ. ಅದ್ರ ಜೊತೆಗೆ BJP ವರಿಷ್ಠರಿಗೆ ಬೇಸರ ಆಗೋದಕ್ಕೆ ಭಾಳ ಮುಖ್ಯವಾದ ಕಾರಣ ಒಂದು CD ಅಂತ ಹೇಳಲಾಗ್ತಾ ಇದೆ. ಈ BJP ಅವರಿಗೆ ಒಂದ್ಸಲ CD ಶಾಪ ಹಾಕಂಡ್ರಿ, ಗೊತ್ತಿಲ್ಲ, CD blue film ಇಂಥದ್ರಲ್ಲೇ ಸಿಕ್ಕಾಕೊಳ್ಳೋದು. ಅದು ಯಾಕೆ ಸಿಕ್ಕಾಕತ್ತಾರೋ ಏನೋ ಗೊತ್ತಿಲ್ಲ. ಇದೇ ಚಟುವಟಿಕೆ ಅವ್ರ ಮೂಲ ಕಸುಬು ಗೊತ್ತಿಲ್ಲ. ಅಂತೂ ಅದು ಯಾವುದೋ CD ಹೆದರ್ಬಿಟ್ಟು ಹೋಗಿ ಕೋರ್ಟ್ಗೆ ಹೋಗಿ ಆ್ಯಂಟಿಸಿಪೇಟರಿ ಬೇಲ್ ರೀತಿಯೇ ಅದು ಒಂಥರ ಆ್ಯಂಟಿಸಿಪೇಟರಿ ಬೇಲೆ, ತಮ್ಮ ವಿರುದ್ಧ ಯಾರೂ ಬರಿಬಾರ್ದು ಬಾರ್ದು ಅಂತ ಒಂದು ಆದೇಶ ತಂದರು. ಅದು ಅವರ ಕುತ್ತು ಬಂತು ಅಂತ. ಆ ಕಾರಣಕ್ಕೆ ಸದಾನಂದ ಗೌಡರು ಕಳೆದುಕೊಂಡರು. ಅವ್ರು ನಿಷ್ಪ್ರಯೋಜಕ ಸಚಿವರು ಅನ್ನೋದ್ರಲ್ಲಿ ನಮ್ಗೆ ಯಾವುದೇ ಅನುಮಾನ ಬೇಕಾಗಿಲ್ಲ. ಇನ್ನು ಎರಡನೇದು, ಬಹಳ ಪ್ರಮುಖವಾದ ಸಚಿವರನ್ನು ಕೈಬಿಟ್ಟಿದ್ದಾರೆ. ನೀವು ಗಮನಿಸಿ, ರವಿಶಂಕರ್ ಪ್ರಸಾದ್ ಬಹಳ ಪ್ರಚಾರದಲ್ಲಿದ್ದಂತಹ ಸಚಿವ. ಅವರು ಕಾನೂನು ಸಚಿವರು ಆಗಿದ್ದರು, IT ಸಚಿವರು ಆಗಿದ್ದರು. ಸೊ ಇವರಿಗೆ ಯಾಕೆ ಕಳೆದುಕೊಂಡ್ರು ಅಂತ ನನಗೆ ಕೆಲವು ಅನುಮಾನಗಳಿವೆ. ಒಂದು, ಟ್ವಿಟರ್ ಜೊತೆಗಿನ ಅವರ ಜಗಳ ಇದೆಯಲ್ಲ, ಅದು ತಾರಕಕ್ಕೆ ಹೋಗಿದ್ದು ಅಂತ, ಅದು ಒಂದು ಕಾರಣ. ಎರಡನೇದಾಗಿ ಅವರು ತಂದ ಕಾನೂನುಗಳು, ಸಿಟಿಜನ್ಶಿಪ್ ಕಾನೂನು ಕೂಡ ಅವರನ್ನೇ ಕಾನೂನು ಸಚಿವರಾಗಿದ್ದಾಗ ಬಂದಿದ್ದು, ಅದು ಎಷ್ಟರ ಮಟ್ಟಿಗೆ ಕಾರಣ ಗೊತ್ತಿಲ್ಲ. ಬಟ್ ಟ್ವಿಟರ್ ಏನಿದೆ, ಈ ಟ್ವಿಟರ್ ವಿರುದ್ಧದ ಜಗಳ ಇವನೇನು ಸ್ಟಾರ್ಟ್ ಮಾಡಿದ್ರು, ಬಹುಮಟ್ಟಿಗೆ ಅಮೇರಿಕಾದ ಪ್ರೆಷರ್ ಇರಬಹುದು ಅಂತ ನಂಬುದವನು ನಾನು. ಅಮೇರಿಕಾದ ಪ್ರೆಷರಿಗೆ ಮೋದಿ ಸರ್ಕಾರ ಈಲ್ಡ್ ಆಗಿರ್ಬೋದು ಅಂತ ನನ್ನ ಅನುಮಾನ ಅಷ್ಟೇ. ನೀವು ಅದಕ್ಕೆ ದಾಖಲೆ ಏನಿದೆ ಅಂತಂದರೆ ನನಗೆ ಗೊತ್ತಿಲ್ಲ. ನಾನೇನು ಅಮೇರಿಕಾದ ಯಾವುದೋ ಪ್ರೈಮ್ ಮಿನಿಸ್ಟರ್ ಹತ್ರ, ಪ್ರೆಸಿಡೆಂಟ್ ಹತ್ರ, ಯಾರ ಹತ್ರ ಮಾತಾಡಿದವು ನನಗೆ ಗೊತ್ತಿಲ್ಲ ನನಗೆ. But I doubt as a journalist. So ಅದರಿಂದ ಅವರು ಕಳೆದುಕೊಂಡ್ರೇನೋ ಅಂತ. ಇನ್ನು ಜಾವಡೇಕರ್ ಅವರ ಪತನವನ್ನು ನೋಡಿ, ಇದನ್ನು ಒಂದು ರೀತಿ ಸರಾಗವಾಗಿ ಅವರು ಡೌನ್ ಆಗ್ತಾ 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 ಬಂದಿದ್ದು. ಸೊ ಜಾವಡೇಕರ್ ಅಂತವರು ಸಚಿವ ಸ್ಥಾನ ಕಳ್ಕೊಂಡು ಹೊಸ ರೂಪ ಕೊಡೋದಕ್ಕೆ ಅಂತ. ಆದರೆ ನೀವು ಇನ್ನೂ ಆರೋಗ್ಯ ಸಚಿವ ಹರ್ಷವರ್ಧನ್, ನಾವು ಡಾಕ್ಟರ್ ಹರ್ಷವರ್ಧನ್ ಅಂತ ಗೊತ್ತಿಲ್ಲ ಅವ್ರು ಯಾವ ರೀತಿ ಡಾಕ್ಟ್ರು ಅಂತ, ಅವರು ಈ ಕೊರೋನಾ ಹ್ಯಾಂಡಲ್ ಮಾಡೋದರಲ್ಲಿ ಸಂಪೂರ್ಣವಾದ ವಿಫಲತೆಯನ್ನು ಕಂಡಿದ್ದಾರೆ, ಅವರು ವಿಫಲರಾಗಿದ್ದಾರೆ ಅನ್ನೋದು ನನಗಂತೂ ಒಂದು ಚೂರು ಅನುಮಾನ ಇಲ್ಲ. ಆದ್ದರಿಂದ ಅವ್ರನ್ನ ಎತ್ತು ಹಾಕಲಾಯಿತು ಅನ್ನೋದು. ನಾನು ಈ ಮೂರು ಜನ ಎತ್ತು ಹಾಕಿದ್ದು ಬಿಟ್ಬಿಟ್ಟು ಇನ್ನು ಕ್ಯಾಬಿನೆಟ್ ಎಕ್ಸ್ಪಾನ್ಷನ್ನಿಗೆ ಬರ್ತೇನೆ. ಸೊ ಶೋಭಾ ಕರಂದ್ಲಾಜೆ ಅವರು ಕರ್ನಾಟಕದಿಂದ, ಹಾಗೆಯೇ ರಾಜೀವ್ ಚಂದ್ರಶೇಖರ್ ಅವರು, ನಾರಾಯಣ ಸ್ವಾಮಿ ಅವರು, ಭಗವಂತ ಖೂಬಾ ಅವರು, ಇವರು ನಾಲ್ಕು ಜನ ಆಯ್ಕೆ ಮಾಡಲಾಗಿದೆ. ಇಡೀ ಆಯ್ಕೆಯಲ್ಲಿ ಒಂದು ಅಂಶ ನಾನು ಗಮನಿಸಿದ್ದು ಅಂದರೆ, ಅವರು ಯಾರಿಗೆ ಡಿಗ್ರಿ ಪದವಿ ಇದೆಯೋ ಅವರಿಗೆ ಮೋದಿ ಹೆಚ್ಚಿನ ಪ್ರಾಶಸ್ತ್ಯ ನೀಡಿದ್ದಾರೆ ಅನ್ನೋದು ಒಂದು. ಎರಡನೇದು, ರಾಜಕೀಯ ವ್ಯಕ್ತಿಗಳಿಂತ ಹೆಚ್ಚಾಗಿ ಮೋದಿಯವರು ಬ್ಯೂರೋಕ್ರ್ಯಾಟ್ಸನ್ನು ನಂಬ್ತಾರೆ ಅನ್ನೋದು ಕೂಡ ಇದರಿಂದ ಪ್ರೂವ್ ಆಗಿದೆ. ಬ್ಯೂರೋಕ್ರಾಟ್ಸ್ಗಳನ್ನ ಯಾರ್ಯಾರು ತಗೊಂಡಿದ್ದಾರೆ ಅಲ್ಲಿ ಇಷ್ಟಿದೆ. ಸೊ ಅದರ ಜೊತೆಗೆ ಬೇರೆ ಬೇರೆ ಯೂನಿವರ್ಸಿಟಿಗಳಲ್ಲಿ, ವಿದೇಶಗಳಲ್ಲಿ ಓದಿದವರು ಇಂಥವ್ರನ್ನ ಅವರು ಹೆಚ್ಚು ಪ್ರಿಫರ್ ಮಾಡಿದ್ದಾರೆ. ಸೊ ಅದರ ಜೊತೆಗೆ ಮಂತ್ರಿಗಳ ಏಜ್ ಗ್ರೂಪ್ ಇದೆಯಲ್ಲ, ಅದು ಎವರೇಜ್ 58ಕ್ಕೆ ತಂದಿಳಿಸಿದ್ದು. ಅಂದರೆ ಯುವಕರ ಮೇಲೆ ನನಗೆ ನಂಬಿಕೆ ಇದೆ ಅಂತ. ಸೊ ಆದರೆ ಒಮ್ಮೆಲೆ ನೀವು ಈ ರೀತಿ ತೀರ್ಮಾನ ತೆಗೆದುಕೊಳ್ಬಹುದು, ಆಲೋಚನೆ ಮಾಡಿ. ಕೆಲವೊಮ್ಮೆ ಡಿಗ್ರಿ ಪಡೆದವರಿಗೆ ಸಾಮಾನ್ಯ ಜ್ಞಾನ ಅನ್ನೋದಿರಲ್ಲ. ಕಾಮನ್ ಜ್ಞಾನ ಏನಿದೆ, ಸಾಮಾನ್ಯ ಜ್ಞಾನ ಜನರ ನಡುವೆ ಇರೋದರಿಂದ ಬರುತ್ತೆ. ಆದ್ದರಿಂದ ರಾಜಕಾರಣಿಗಳಿಗಿದ್ದ ಕಾಮನ್ ಸೆನ್ಸ್ ಈ ಬ್ಯೂರೋಕ್ರಾಟ್ಸ್ಗಳಿಗೆ ಇರುತ್ತೆ ಅಂತ ನಾನು ನಂಬಿಲ್ಲ. ಆದ್ದರಿಂದ ಮೋದಿ ಆದರೆ ಬ್ಯೂರೋಕ್ರಾಟ್ಸನ್ನೇ ನಂಬೋದವರು, ಅವ್ರು ರಾಜಕಾರಣಿಗಳು ಯಾವತ್ತೂ ನಂಬಲ್ಲ. ಅವರು ಗುಜರಾತ್ ಮುಖ್ಯಮಂತ್ರಿ ಆದ ಕಾಲದಿಂದ ಅವರು ಬ್ಯೂರೋಕ್ರಾಟ್ಸನ್ನೇ ನಂಬುತ್ತಾ ನಂಬುತ್ತಾ ಬಂದಂಥ ವ್ಯಕ್ತಿಯವರು. ಸೊ ಇಲ್ಲೂ ಕೂಡ ಅವರು ಬ್ಯೂರೋಕ್ರಾಟ್ಸನ್ನು ನಂಬಿದ್ದು ಭಾಳ ಸ್ಪಷ್ಟವಾಗಿ ಕಾಣುತ್ತೆ. ಅವರು ರಾಜಕಾರಣಿಗಳಿಗಿಂತ ಬ್ಯೂರೋಕ್ರಾಟ್ಸನ್ನು ಹೆಚ್ಚು ನಂಬಿದ್ದಾರೆ. ಇನ್ನು ಅವರ ಖಾತೆ ಹಂಚಿಕೆಯಲ್ಲೂ ಅಂತ ಮೇಜರ್ ಅದನ್ನು ಮಾಡ್ದಾರಂತ ಅನಿಸಲ್ಲ. ಆದರೆ ನನಗೊಂದು ಆಶ್ಚರ್ಯ ಆಗೋದೇನು ಗೊತ್ತಾ, ಅಮಿತ್ ಶಾಗೆ ಇನ್ನೊಂದು ಖಾತೆ ಕೊಟ್ಟಿದ್ದಾರೆ, ಕೋಆಪ್ರೇಷನ್, ಸಹಕಾರ ಖಾತೆ. ಆದರೆ ಸಹಕಾರ ಇಲಾಖೆ ಇದೆಯಲ್ಲ, ಅದು ಸೇರಿದ್ದು ರಾಜ್ಯಗಳಿಗೆ, ಕೇಂದ್ರಕ್ಕಲ್ಲ. ಅಲ್ಲಿ ಮತ್ತೆ ಹಸ್ತಕ್ಷೇಪ ಮಾಡ್ತಿದ್ದಾರೆ. ಸಹಕಾರ ಸಂಸ್ಥೆಗಳ ಮೇಲೆ ಹಸ್ತಕ್ಷೇಪ ಮಾಡಿ ಅಲ್ಲಿರುವ ದುಡ್ಡನ್ನು ಕೇಂದ್ರ ಸರ್ಕಾರ ಎತ್ತಗೊಳ್ಳೋದಕ್ಕೇನೋ ಮಾಡುತ್ತಾ ಅಂತ. ಈ ವಿಚಾರದಲ್ಲಿ ಗಂಭೀರವಾದಂಥ ಆಲೋಚನೆ ನಡೀಲೇಬೇಕಾಗಿದೆ. ಯಾಕೆಂದರೆ ಸಹಕಾರ ಸಂಸ್ಥೆಗಳಲ್ಲಿ ಏನಾದರೂ ಕೇಂದ್ರ ಸರ್ಕಾರ ಹಸ್ತಕ್ಷೇಪ ಮಾಡಿದರೆ ಸಹಕಾರ ಸಂಸ್ಥೆಗಳ ಸ್ವಾಯತ್ತತೆ ನಾಶ ಆದರೆ ಭಾಳ ಕಷ್ಟ ಇದು. ಯಾಕೆಂದರೆ ಇಂಡಿಯಾದ ಬುನಾದಿ ಅದು, ಸಹಕಾರಿ ತತ್ವ ಅದು ಅಲ್ವಾ. ಎಷ್ಟು ಸಹಕಾರಿ ಸಂಸ್ಥೆಗಳು ಅತ್ಯದ್ಭುತವಾಗಿ ಕೆಲಸ ಮಾಡಿದೆ. ಅದರಂತೆ ಸಹಕಾರಿ ಸಂಸ್ಥೆಗಳಲ್ಲಿ ಕರಪ್ಷನ್ ಕೂಡ ಇಲ್ಲ ಅಂತೇನು ನಾನು ಹೇಳ್ತಾ ಇಲ್ಲ. ಕರಪ್ಷನ್ನು ಸಹಕಾರಿ ಸಂಸ್ಥೆಗಳಲ್ಲಿ ಇದ್ದೇ ಇದೆ ಅಂತ. ಸೊ ಆದರೆ ಈ ಕೇಂದ್ರ ಸರ್ಕಾರ ಟೇಕ್ ಓವರ್ ಅದು ಯಾರು? ಅಮಿತ್ ಶಾ. ಅಮಿತ್ ಶಾ ಅನ್ನೋಕೆ ನಮಗೆಲ್ಲ ಒಂಥರ ಭಯ ಕಣ್ರಿ ಆ ಮನುಷ್ಯ ಬಗ್ಗೆ, ನಮ್ಗೆ ಗೊತ್ತಿಲ್ಲ ಯಾಕೋ ಒಂಥರ. ಅವರು ಯಾವ ರೀತಿ ವ್ಯಕ್ತಿ ಅಂತ ನನಗೆ ಹೇಳೋದೇ ಕಷ್ಟ, ಮಾತಾಡೋದೇ ಕಷ್ಟ ಅಲ್ವಾ. ಸೊ ಅವರಿಗೆ ಸಹಕಾರ ಕೊಟ್ಟಿದ್ದರಿಂದ ಅದರಿಂದ ಸಹಕಾರ ಆಂದೋಲನ ಏನಿದೆ, ಆ ಸಹಕಾರ ಆಂದೋಲನ ಯಾವ ರೂಪವನ್ನು ಪಡೆಯುತ್ತೋ ನನಗೆ ಗೊತ್ತಿಲ್ಲ. ಇನ್ನು ಕರ್ನಾಟಕದಲ್ಲಿ ಕೊಟ್ಟ ಈ ಕರ್ನಾಟಕದಿಂದ ಏನು ಯಾರ್ಯಾರು ಸಚಿವ ಸಂಪುಟ 4 ಜನ ಸೇರಿದ್ದಾರೆ, ಅವ್ರಿಗೆ ಕೊಟ್ಟ ಖಾತೆ ನೋಡಿದರೆ ನಾರಾಯಣ ಸ್ವಾಮಿ ಅವರಿಗೆ ಸಾಮಾಜಿಕ ನ್ಯಾಯ, ದಲಿತ ಅನ್ನೋಕೆ ನಾವು ಸಾಮಾಜಿಕ ನ್ಯಾಯ ಅನ್ನುವಂಥ ಒಂದು ಪರಿಕಲ್ಪನೆ that's horrible. ದಲಿತರಾದರೂ ಭಾಳ ಅದ್ಭುತವಾಗಿ ಬೇರೆ ಕೆಲಸ ಮಾಡಬಲ್ಲರು, ಆದರೆ ಅವ್ರಿಗೆ ಸಾಮಾಜಿಕ ನ್ಯಾಯ ಅನ್ನೋದನ್ನು ಕೊಟ್ಬಿಟ್ಟು ಕೈ ತೊಳ್ಕೊಬಿಡೋದು. ನಾರಾಯಣ ಸ್ವಾಮಿ ಅವರಿಗೆ ಹಾಗೆ ಒಂದು ಇದನ್ನು ಕೊಟ್ಬಿಟ್ಟು ಅವರು ಕೈ ತೊಳೆದುಕೊಂಡಿದ್ದಾರೇನೋ ಅಂತ ನನಗೆ ಅನುಮಾನ ಬರ್ತಾಯಿದೆ. ಏನು ಅದಂತ ಇನ್ನೊಬ್ಬರು ಸಚಿವರಿದ್ದಾರೆ, ಇವರು ಅದಂಡ್ರ ಕೆಲಸ ಮಾಡಬೇಕು. ಇನ್ನು ರಾಜೀವ್ ಚಂದ್ರಶೇಖರ್ ನಾನು ಅಂದ್ಕೊಂಡಿದ್ದೆ IT BT ಯಾರು ಕೊಡ್ಬೋದು ಅಂತ, ಅವ್ರ expertise whatever it may be, ಆದರೆ ಅವ್ರಿಗೆ ಕೌಶಲ ಅಭಿವೃದ್ಧಿನೋ ಯಾವುದೋ ಕೊಟ್ಬಿಟ್ಟಿದ್ದಾರೆ. ಸೊ ಅದು ಯಾವ ರೀತಿ ಕೌಶಲ ಅಭಿವೃದ್ಧಿನೋ ಆ ಖಾತೆ ಏನು ಮಾಡ್ತಾರೋ ಗೊತ್ತಿಲ್ಲ. ಒಂಥರ ಯಾವುದೋ ಒತ್ತಡಕ್ಕೆ ಸಚಿವ ಸಂಪುಟಕ್ಕೆ ತಗೊಂಡು ಎಲ್ಲೋ ಬಿಟ್ಟಂತೆ ನನಗೆ ಅನ್ನಿಸ್ತಾ ಇದೆ. ಇನ್ನು ನನಗಿದು ಎಲ್ಲದಕ್ಕಿಂತ ಭಾಳ ಮುಖ್ಯ ಆದ್ದು ಅಂತಂದರೆ ಶೋಭಾ ಕರಂದ್ಲಾಜೆ ಅವ್ರ ಬಗ್ಗೆ. ಅವರಿಗೆ ನಿಮಗೆ ಗ್ರಾಮೀಣಾಭಿವೃದ್ಧಿ ಒಳ್ಳೆಯ ಇದನ್ನು ಕೊಟ್ಟಿದ್ದಾರೆ. ಶೋಭಕ್ಕ ಬಹಳ ಕಾಲದಿಂದ ನೇಪಥ್ಯಕ್ಕೆ ಸರಿದು ಹೋಗಿದ್ಲು. ಅವರ ಮುಖದಲ್ಲಿ ಒಂಥರ ನೋವಿತ್ತು ಕಣ್ರಿ. ಇತ್ತೀಚೆಗೆ ಮಾತನಾಡಿದಾಗ ನಾನು ಅವಳ ವಿಜುವಲ್ಸ್ಗಳನ್ನು ನೋಡಿದಾಗ ಶೋಭಾ ಕರಂದ್ಲಾಜೆ ಅವರು ಅವರಿಗೆ ಆಗಿರುವಕ್ಕಿಂತ ಹೆಚ್ಚಿನ ವಯಸ್ಸಾಗಿದೇನೋ ಅಂತ ಅನ್ನಿಸ್ತಾ ಇತ್ತು. ಸೊ ಅಂಥವರು ನೇಪಥ್ಯಕ್ಕೆ ಸರಿದು ಹೋಗಿದ್ದರು. ರಾಜ್ಯ ರಾಜಕಾರಣಕ್ಕೆ ಬರಬೇಕು ಅಂತ ಆಸೆ ಇತ್ತು, ಕಳೆದ ಎಲೆಕ್ಷನ್ನಲ್ಲಿ ನಿಂತ್ಕೋಬೇಕು ಅಂದಿದ್ದರು, ಅವಕಾಶ ಕೊಟ್ಟಿರಲಿಲ್ಲ. ಅದರ ಜೊತೆಗೆ ಯಡಿಯೂರಪ್ಪನವರ ಕುಟುಂಬದ ಒಂದು ಒತ್ತಡ ಯಾವ ರೀತಿ ಇತ್ತು ಅಂದರೆ, ಅವರು ಮುಖ್ಯಮಂತ್ರಿಗಳನ್ನ ನೋಡೋದು ಕೂಡ ಬರೋ ಹಾಗಿರಲಿಲ್ಲ. ರಾಜ್ಯ ರಾಜಕಾರಣದಿಂದ ದೂರ ಇರಿ ಅಂತೇಳಿ ಪಕ್ಷದ ವರಿಷ್ಠರು ಸೂಚನೆ ನೀಡಿದರು ಅನ್ನುವ ಮಾತು ಕೂಡ ಇತ್ತು. ಹೀಗಾಗಿ ಶೋಭಾ ಕರಂದ್ಲಾಜೆ ಒಂದು ರೀತಿ ನೇಪಥ್ಯಕ್ಕೆ ಸರಿದು ಹೋಗಿದ್ದರು. ಪಕ್ಷದ ಚಟುವಟಿಕೆಯಲ್ಲಿ ಕಾಣ್ತಿರಲಿಲ್ಲ, ಹೆಚ್ಚಿನ ಹೇಳಿಕೆಗಳನ್ನು ಕೊಡ್ತಿರಲಿಲ್ಲ. ಎಲ್ಲೋ ಅಲ್ಲಿ ಇಲ್ಲಿ ಒಂದು ಹೇಳಿಕೆಯನ್ನು ಕೊಡ್ತಿದ್ರು. ಅವರಿಗೆ ಒಂಥರ ರಾಜಕೀಯ ಪುನರ್ಜನ್ಮ ದೊರೆತಂತೆ ಅಂತ. ಅದ್ರ ಜೊತೆಗೆ ಶೋಭಕ್ಕ ಒಂದು ದೃಷ್ಟಿಯಲ್ಲಿ ಅವರು ಕೆಟ್ಟ ಆಡಳಿತಗಾರರೇನೂ ಅಲ್ಲ. ಅವರು 2009ರಲ್ಲಿದ್ದಾಗಲೂ ಕೂಡ ವಿದ್ಯುತ್ ಖಾತೆ ಇರಲಿ, ಗ್ರಾಮೀಣಾಭಿವೃದ್ಧಿ ಖಾತೆಯಲ್ಲಿ ಕೆಲಸ ಮಾಡುವುದಕ್ಕೆ ಅವರು ಯತ್ನ ಮಾಡಿದವರು ಅನ್ನೋರು ಕೂಡ ನನಗೆ ಅನುಮಾನ ಇಲ್ಲ. ಆದ್ದರಿಂದ ಶೋಭಕ್ಕ ಈಗ ಅವ್ರ ಮುಂದೆ ಹೊಸ ಸವಾಲುಗಳಿವೆ. ಇದನ್ನು ಅವ್ರು ಯಾವ ರೀತಿ ಕೆಲಸ ಮಾಡ್ತಾರೆ ನೋಡಬೇಕು. ಅದ್ರ ಜೊತೆಗೆ ಅವ್ರು ಕೆಲಸ ಮಾಡೋದಕ್ಕೆ ಯಡಿಯೂರಪ್ಪ ಅವ್ರ ಮಕ್ಕಳವರು ಇಲ್ಲಿ ಎಷ್ಟರ ಮಟ್ಟಿಗೆ ಬಿಡ್ತಾರೆ, ಏನು ಅಡ್ಗಾಲು ಹಾಕ್ತಾರೆ, ಏನು ಮಾಡ್ತಾರೆ. ಈಗಲಾದರೂ ಸೆಂಟ್ರಲ್ ಮಿನಿಸ್ಟರ್ ಆದರೂ ಆದಮೇಲಾದರೂ ಹೋಗಿ ಮುಖ್ಯಮಂತ್ರಿಗಳನ್ನ ನೋಡುವಂಥ ಒಂದು ಅವಕಾಶನೂ ಅವ್ರಿಗೆ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. ನಾನು ಭಾಳಷ್ಟು ಸಲ ಅನಿಸಿದ್ದಿದೆ ಅವ್ರ ಬಗ್ಗೆ ಪಾಪ ಅಂತ ಅಂದ್ಕೊಂಡಿದ್ದೆ. ಏನು ಸಿಂಪತಿ ಅನ್ನೋದಕ್ಕಲ್ಲ, ಭಾಳ ಕಮಿಟೆಡ್ ಆಗಿ ಇದ್ದಂಥ ಹೆಣ್ಣುಮಗಳು ಅವಳು. ಸೊ ಅವ್ರ ಮೇಲೆ ಭ್ರಷ್ಟಾಚಾರದ ಆರೋಪ ಇಲ್ಲ ಅಂತೇನಲ್ಲ. ಅವರು ಸಣ್ಣ ಹಂತದಿಂದ ಬಂದಿದ್ದು, ಈಗ ಎಷ್ಟು ಆಸ್ತಿ ಇದೆ ಅನ್ನೋದು ಎಲ್ಲರಿಗೂ ಗೊತ್ತಿರೋದಂತೂ ಕಾಫಿ ತೋಟದಿಂದ ಹಿಡಿದು ಎಲ್ಲ ಮಾತಾಡ್ತಾರೆ, ನನಗೆ ಗೊತ್ತಿಲ್ಲ. ಸೊ ಅದರ ಜೊತೆಗೆ ಅವರು ವಿದ್ಯುತ್ ಸಚಿವರಾದವರು ಅಲ್ಲಿ ಇಲ್ಲಿ ಮಾತುಗಳು ಕೇಳಿ ಬರ್ತಾ ಇತ್ತು. ಸೊ ದುಡ್ಡಿಲ್ಲದೆ ಕೆಲಸ ಮಾಡಲ್ಲ ಅದು whatever it may be, but ಕೆಲಸ ಮಾಡ್ತಿದ್ರು ಅವರು ಅಂತ. ಅದು ಯಾವುದೂ ಕೂಡ ಹೊರಗಡೆ ಬಂದಿಲ್ಲ. ಈಗ ಗ್ರಾಮೀಣಾಭಿವೃದ್ಧಿ ಅಂತ ಒಂದು ಖಾತೆ ಅವರಿಗೆ ಸಿಕ್ಕಿದೆ. ಸೊ ಇದರಲ್ಲಿ ಇವರು ಏನು ಮಾಡಬಹುದು ಅನ್ನೋದು ಭಾಳ ಭಾಳ ಮುಖ್ಯವಾದ್ದು. ಸೊ ಆದ್ದರಿಂದ ಅವ್ರು ಏನು ಮಾಡ್ತಾರೆ ನಾವು ಕಾದು ನೋಡೋಣ. ಆದರೆ ಒಂದು ಮೆಸೇಜ್ ಏನಿದೆ ಈ ಸಚಿವ ಸಂಪುಟದ ವಿಸ್ತರಣೆ ಅಂದರೆ, ಒಂದು ಕೇಂದ್ರ ಸರ್ಕಾರ ಯಾವ ರೀತಿ ಕೆಲಸ ಮಾಡಬೇಕಾಗಿತ್ತೋ ಆ ರೀತಿ ಕೆಲಸ ಮಾಡ್ತಾ ಇಲ್ಲ ಅನ್ನೋದನ್ನು ಮೋದಿಯವರು, ಗೌರವಾನ್ವಿತ ಮೋದಿಯವರು ಒಪ್ಪಿಕೊಂಡಂತೆ ಕಾಣುತ್ತೆ. ಮುಂಬರುವ 2 ವರ್ಷಗಳು ಏನಿವೆ ಚುನಾವಣೆ ಬರೋದಕ್ಕೆ, ಆ 2 ವರ್ಷಗಳ ಅವಧಿಯಲ್ಲಿ ಆದ ತಪ್ಪುಗಳನ್ನು ಸರಿಪಡಿಸ್ತಾ ಸರ್ಕಾರದ ಇಮೇಜ್ ಏನಿದೆ ಆ ಇಮೇಜನ್ನು ಅವರು ವಿಸ್ತರಿಸುವ ಯತ್ನವನ್ನು ಮಾಡ್ತಾ ಇದ್ದಂಗೆ ಕಾಣುತ್ತೆ. ಅದರ ಜೊತೆಗೆ ಯಾವುದೇ ಕಾಂಟ್ರವರ್ಸಿ ಬೇಡ ಅನ್ನುವ ಅವರು ತೀರ್ಮಾನಕ್ಕೆ ಬಂದಂತೂ ಕಾಣುತ್ತೆ. ಯಾಕೆಂದರೆ ಜಾವಡೇಕರ್ ಅವರು ಕಾಂಟ್ರವರ್ಸಿ ಕಾರಣ ಆಗಿದ್ದರು, ಬಟ್ ಅದ್ರ ಜೊತೆಗೆ ಅವರು ಇನ್ಫಾರ್ಮೇಷನ್ ಆ್ಯಂಡ್ ಬ್ರಾಡ್ಕಾಸ್ಟಿಂಗ್ ಕೂಡ ಅವರಿಗೆ ಇತ್ತು. ಸೊ ಅಲ್ಲೂ ಕೂಡ ಅವರು ವಿವಾದಗಳನ್ನ ಸೃಷ್ಟಿಸದೆ ಬಿಡಲಿಲ್ಲ. ಆ ವಿವಾದ ಕಾರಣಕ್ಕಾಗಿ ಅವರು ಹೊರಗೆ ಹೋಗಿರಬಹುದು ಅಂತ ಅನಿಸುತ್ತೆ. ಸೊ ಆದ್ದರಿಂದ ಈಗ ವಿವಾದರಹಿತವಾದ ಒಂದು ಆಡಳಿತ ಮಾಡಬೇಕು ಅನ್ನೋದು. ಅದ್ರ ಜೊತೆಗೆ ಸೋಷಿಯಲ್ ಇಂಜಿನಿಯರಿಂಗ್ ಅಂತ ಮೋದಿ ಸರ್ಕಾರ ಬಹುಮಟ್ಟಿಗೆ ಈ ಸಾಮಾಜಿಕ ನ್ಯಾಯದ ಪ್ರಶ್ನೆಯನ್ನು ಗಂಭೀರವಾಗಿ ಪರಿಗಣಿಸಲೇ ಇಲ್ಲ. ಯಾಕೆಂದರೆ ಅವರು ವರ್ಣಾಶ್ರಮ ಧರ್ಮವನ್ನು ನಂಬುವ ಪಕ್ಷ. ಆದ್ದರಿಂದ ವರ್ಣಾಶ್ರಮ ಧರ್ಮದ ಮೇಲೆ ರಾಜಕಾರಣ ಮಾಡುವಂಥವ್ರು ಅವರು. ಅವರ ಮೇಲು ಕೆಳಗಿನ ಸಿದ್ಧಾಂತ ವರ್ಣಾಶ್ರಮ ಧರ್ಮದ ಮೇಲೆ, ವೈದಿಕ ಧರ್ಮದ ಮೇಲೆ ನಿಂತಿದೆ ಅಲ್ವಾ. ಆದರೆ ಈಗ ಸ್ವಲ್ಪ ಮಟ್ಟಿಗೆ ಅವರಿಗೆ ಹಿಂದುಳಿದರು ಮತ್ತು ದಲಿತರ ಬಗ್ಗೆ ಸ್ವಲ್ಪ ಲಕ್ಷ್ಯ ಕೊಟ್ಟಂತೆ ಕಾಣುತ್ತೆ. ಯಾಕಂದರೆ ಒಟ್ಟಾರೆ 27 ಜನ ಹಿಂದುಳಿದ ವರ್ಗದವರು ಸಚಿವರಾದದ್ದು ಅಂತ. ಸೊ SC ಸುಮಾರು 8 ಅಂತ. ಸೊ ಆದ್ದರಿಂದ ಇದು ಅವರ ಬದಲಾದದ್ದು ಅಥವಾ ರಾಜಕೀಯ ಕಾರಣಕ್ಕಾಗಿ ಮಾಡ್ತಿದ್ದಾರೆ ಅಂತ. ಭಾರತದ ರಾಜಕಾರಣದಲ್ಲಿ, ಸಾಮಾಜಿಕ ಬದುಕಿನಲ್ಲಿ ತುಳಿತಕ್ಕೆ ಒಳಗಾದವರನ್ನು ನೀವು ಮರೆಮಾಚಿ ರಾಜಕೀಯ ಮಾಡೋದಕ್ಕಾಗಲ್ಲ ಅನ್ನುವ ಅರಿವು ಕೂಡ ಮೂಡಿರ್ಬೋದು ಅಂತ. ದಲಿತರಲ್ಲಿ ಇಡೀ ದಲಿತ ಸಮುದಾಯ ಏನು BJP ಜೊತೆಗಿಲ್ಲ. ಎಡ ಬಲದಲ್ಲಿ ಕರ್ನಾಟಕಕ್ಕೆ ಬಂದರೆ ಎಡ ಅಥವಾ ಮಾದಿಗರು ಏನಿದ್ದಾರೆ ಅವರು BJP ಜೊತೆಗಿದ್ದಾರೆ. ಸೊ ನಾರಾಯಣಸ್ವಾಮಿ ಅವರಿಗೆ ಆ ಕಾರಣಕ್ಕೆ ಸಿಕ್ಕಿರಬಹುದು ಅಂತ. ಅದರ ಜೊತೆಗೆ ಸೊ ಬಹಳ ಮುಖ್ಯವಾದ ಇನ್ನೊಂದು ಅಂಶವನ್ನು ನಾವು ಗಮನಿಸೋದಾದರೆ, ಯಡಿಯೂರಪ್ಪನವರಿಗೆ ತುಂಬ ಆಪ್ತರು ಅನ್ನುವರು ಯಾರೂ ಈ ಸಚಿವ ಸಂಪುಟದಲ್ಲಿ ಇಲ್ಲ ಅಂತ. ಇದು ಬಹಳ ಬಹಳ ಇದು ಅಂದರೆ ಅದೊಂದು ಮೆಸೇಜ್ ಅಂತ ನನಗೆ ಅನಿಸುತ್ತೆ. ನಾರಾಯಣಸ್ವಾಮಿ ಅವ್ರು ಭಾಳ ಸಂತೋಷಿಗೆ ಹತ್ತಿರ ಆದವರು. ಹಾಗೆಯೇ ಭಗವಂತ ಖೂಬಾ ಅವರು ಮೊದಲಿಂದ ಸಂಘಟನೆಯಲ್ಲಿ ಇದ್ದವರು, BJP RS ಸಂಘಟನೆಯಲ್ಲಿ. ಅವರಿಗೆ ರಾಜೀವ್ ಚಂದ್ರಶೇಖರ್ ಅವರಿಗೇನು ಯಡಿಯೂರಪ್ಪ ಪರ ವಿರೋಧ ಅನ್ನೋದಿಲ್ಲ. ಶೋಭಾ ಕರಂದ್ಲಾಜೆ ಅವರ ದುಃಖವನ್ನು ನೋಡಿ ಮಾಡಿರ್ಬೋದು. ಮತ್ತು ಅದರ ಜೊತೆಗೆ ಅವರು ಯಡಿಯೂರಪ್ಪನವರು ಈಗಂತೂ ಹತ್ತಿರ ಇದ್ದವರಲ್ಲ. ಆದ್ದರಿಂದ ಯಡಿಯೂರಪ್ಪನವರಿಗೆ ಹತ್ತಿರ ಇರುವವರಿಗೆ ರಿಹ್ಯಾಬಿಲಿಟೇಟ್ ಮಾಡಿಲ್ಲ, ಯಡಿಯೂರಪ್ಪನವರಿಗೆ ದೂರ ಇರುವವರನ್ನು ಮಾಡಲಾಗಿದೆ. ಇದು ಒಂದು ಮೆಸೇಜ್ ಅಂತ ನಾನು ಅಂದುಕೊಂಡಿದ್ದೇನೆ. ಹೀಗೆ ಮುಂಬರುವ ಚುನಾವಣೆಯ ಸಂದರ್ಭದಲ್ಲಿ ಹಲವು ರೀತಿಯ ಸಂದೇಶಗಳನ್ನು ಈ ಸಂಪುಟ ವಿಸ್ತರಣೆಯಲ್ಲಿ ನೀಡಲಾಗಿದೆ. ಅದು ಏನದು ಸಂದೇಶ ಅಂತಂದರೆ, ಒಂದು ಕೋಮು ರಾಜಕಾರಣ ನಡೆಸ್ತಾನೆ ಸಾಮಾಜಿಕ ನ್ಯಾಯದ ಬಗ್ಗೆ ಕೂಡ ನಾವು ಮಾತಾಡ್ತೀವಿ ಅಂತ ತೋರಿಸ್ಕೊಡೋದು, ಅದಕ್ಕೆ ಅನಿವಾರ್ಯತೆ ಅರ್ಥ ಆದದ್ದು. ಎರಡನೇದು, ತಾವು ವಿಫಲವಾಗಿದೆ ಅನ್ನೋದು ಅರಿವಾಗಿದೆ, ವಿಫಲತೆಯನ್ನು ಮತ್ತೆ ಸಫಲತೆಯನ್ನಾಗಿ ಬದಲು ಮಾಡಿಕೊಳ್ಳುವುದಕ್ಕೆ ಒಂದು ಯತ್ನವನ್ನು ಮಾಡಿದ್ದಾರೆ. ಅದೇ ಕಾರಣಕ್ಕೆ ಅದನ್ನು ಸರ್ಜರಿ ಅಂತ ಹೇಳಿರ್ಬೋದು. ಆದರೆ ನನಗಿರುವ ಪ್ರಶ್ನೆ, ಈ ಸರ್ಜರಿ ಯಶಸ್ವಿಯ ಅಲ್ವಾ ಅಂತ. ಕೇವಲ ನೀವು ಒಂದು ಪೇಷಂಟಿಗೆ ಸರ್ಜರಿ ಮಾಡಿದರೆ ಸಾಕಾಗಲ್ಲ, ಸರ್ಜರಿ ಮಾಡಿದ ಮೇಲೆ ಪೇಷಂಟ್ ಬದುಕುಳಿಬೇಕು. ಈ ದೇಶ ಅನ್ನುವುದೇ ಒಂದು ಪೇಷಂಟಾಗಿ ಬದಲು ಮಾಡಲಾಗಿದೆ. ಇವರು ಮಾಡಿರೋ ಸರ್ಜರಿ ಇದೆಯಲ್ಲ, ಅದು ದೇಶವನ್ನು ಉಳಿಸುತ್ತಾ ಅಂತ. ಯಾಕೆಂದರೆ ಎಲ್ಲಿ ಸಮಸ್ಯೆ ಇದೆಯೋ, ಎಲ್ಲಿ ರೋಗ ಇದೆಯೋ ಅಲ್ಲಿ ಆಪ್ರೇಷನ್ ಮಾಡಬೇಕು. ಇದು ಬೇರೆ ಕಡೆ ಎಲ್ಲರೂ ಆಪ್ರೇಷನ್ ಮಾಡಿದರೆ ರೋಗಿ ಪರಿಚಯ ಆಗ್ಬಿಡ್ತಾರೆ. ಆದ್ದರಿಂದ ಇಲ್ಲಿ ರೋಗ ಯಾವುದು ಅನ್ನೋದು ಮೊದಲು ತೀರ್ಮಾನ ಆಗಬೇಕಾಗಿದೆ. ಅಂದರೆ ಈ ಸರ್ಕಾರದ ವೈಫಲ್ಯ, ಅದರ ವೈಫಲ್ಯದ ಜವಾಬ್ದಾರಿಯನ್ನು ಯಾರು ಹೊರಬೇಕು? ಮೋದಿ, ಅಮಿತ್ ಶಾ ಅವರಿಗೆ ಜವಾಬ್ದಾರಿ ಇಲ್ವಾ? ಕೇವಲ ಆ ಜವಾಬ್ದಾರಿಯನ್ನು ಬೇರೆ ಮೇಲೆ ಹಾಕ್ತೀರಾ? ಆರೋಗ್ಯ ಸಚಿವರಾದವರ ಹರ್ಷವರ್ಧನ್ ಮೇಲೆ ಹಾಕಿ ಕೈ ತೊಳ್ಕೊತೀರಾ? ಸದಾನಂದ ಗೌಡರ ಮೇಲೆ ಕೈ ತೊಳ್ಕೊತೀರಾ? ರವಿಶಂಕರ್ ಪ್ರಸಾದ್ ಮೇಲೆ ಹಾಕಿ ಕೈ ತೊಳ್ಕೊತೀರಾ? ನಿಮ್ಮದು ಜವಾಬ್ದಾರಿ ಇಲ್ವಾ ಅಂತ. ಸೊ ಆ ಜವಾಬ್ದಾರಿ ಗೊತ್ತಾದರೆ ಮಾತ್ರ ಆವಾಗ ನೀವು ಸರ್ಜರಿ ಸರಿಯಾದ ಜಾಗಕ್ಕೆ ಮಾಡ್ಬೋದು. ಆದರೆ ನಿಮಗೆ ಕಿಡ್ನಿ ಸಮಸ್ಯೆ ಆದರೆ ಕಿಡ್ನಿ ಆಪ್ರೇಷನ್ ಮಾಡೋ ಬದಲು ಹೊಟ್ಟೆ ಆಪ್ರೇಷನ್ ಮಾಡಿಬಿಟ್ರೆ, ತಲೆ ಆಪ್ರೇಷನ್ ಮಾಡಿಬಿಟ್ರೆ ಇದು ರೋಗಿ ಸತ್ತಾಗೇನೆ. ಆದ್ದರಿಂದ ಈ ಆಪ್ರೇಷನ್ ಏನಿದೆ, ಈ ಸರ್ಜರಿ ಏನಿದೆ, ಈ ಸರ್ಜರಿ ಮಾಡಲಾಗಿದೆಯಾ, ಇದು ಯಶಸ್ವಿ ಸರ್ಜರಿಯಾ ಅನ್ನೋದು ಮುಂದಿನ ದಿನಗಳಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಆದರೆ ಒಂದು ಯತ್ನವನ್ನು ಇವರು ಮಾಡಿದ್ದಾರೆ ಅಂತ ಮಾತ್ರ ಹೇಳಬಲ್ಲೆ ನಾನು. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಎಲ್ಲರಿಗೂ ನಮಸ್ಕಾರ.